ಪ್ರತಿ ವರ್ಷ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರನ್ನ ಗುರುತಿಸಿ ಅವರಿಗೆ ತೋಂಟದ ಶ್ರೀಗಳ ಹೆಸರಿನಲ್ಲಿ ಕೊಡಮಾಡುವ ರಾಜ್ಯ ಪ್ರಶಸ್ತಿಯನ್ನ ಈ ಬಾರಿ ಜಾನಪದ ಕಲಾವಿದರಾದ ಶಂಕರಣ್ಣ ಸಂಕಣ್ಣವರು ಕೂಡ ಮಾಡಿದ್ದು ಬಹಳಷ್ಟು ಸಂತಸ ತಂದಿದೆ ಎಂದು ಗದಗ ಡಂಬಳದ ತೋಂಟದಾರ್ಯ ಮಠದ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ದರಾಮ ಸ್ವಾಮೀಜಿ ಹೇಳಿದರು. ಶ್ರೀಮತಿ ನಿಂಗಮ್ಮ ಹೂಗಾರ್ ಕಾಲೇಜು ಆವರಣದಲ್ಲಿ ಡಾಕ್ಟರ್ ತೋಂಟದ ಸಿದ್ದಲಿಂಗ ಮಹಾಸ್ವಾಮಿಗಳ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಜಾನಪದ ಕಲಾವಿದ ಶಂಕರಣ್ಣ ರಾಮಪ್ಪ ಸಂಕಣ್ಣವರ್ ಅವರಿಗೆ ತೋಂಟದಾರ್ಯ ರಾಜ್ಯ ಪ್ರಶಸ್ತಿ ಫಲಕ ಹಾಗೂ ಪ್ರಶಸ್ತಿಯ ನಗದು 25,000 ರೂಪಾಯಿಗಳು ನೀಡಿ ಗೌರವಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಎನ್ಎಚ್ ಕೋನರೆಡ್ಡಿ ಅವರು ಭಾಗವಹಿಸಿ ಶ್ರೇಷ್ಠ ಕಲಾವಿದ ಹಾಗೂ ಅಂತಾರಾಷ್ಟ್ರೀಯ ಕಲಾವಿದರು ತನ್ನದೇ ಆದ ಶೈಲಿಯಲ್ಲಿ ಜಾನಪದ ಗೀತೆಯನ್ನ ಬರೆದು ಹಾಡುವಂತ ಸಂಕರಣ್ಣ ಸಂಕಣ್ಣವರಿಗೆ ಪ್ರಶಸ್ತಿ ನೀಡಿರುವುದು ಬಹಳಷ್ಟು ಔಚಿತ್ಯಪೂರ್ಣವಾಗಿದೆ ಎಂದು ಹೇಳಿದರು. ಡಾಕ್ಟರ್ ಸುಧಾ ಎಸ್ ಕೌಜಗೇರಿ ಅಭಿನಂದನಾ ನುಡಿಯಲ್ಲಿ ಶಂಕರಣ್ಣ ಸಂಕಣ್ಣವರ ತಾವೇ ಸ್ವತಃ ಹಾಡುಗಳನ್ನು ಬರೆಯಬಲ್ಲರು, ಜೊತೆಗೆ ಅನೇಕ ಮೌಢ್ಯಗಳ ಬಗ್ಗೆ ನಾಡಿನಾದ್ಯಂತ ಕಾರ್ಯಕ್ರಮ ಕೊಟ್ಟಂತವರು, ಜೊತೆಗೆ ಕುಣಿಯಬಲ್ಲರು, ಸ್ವತಃ ಹಾಡು ರಚಿಸಿ ಹಾಡಬಲ್ಲವರು, ಒಬ್ಬ ಶ್ರೇಷ್ಠ ಜಾನಪದ ಕಲಾವಿದ ಅಂದರೆ ತಪ್ಪಾಗಲಾರದು ಎಂದರು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಹಾಗೂ ಗಣ್ಯರು ಡಾಕ್ಟರ್ ತೋಂಟದ ಸಿದ್ದಲಿಂಗ ಸ್ವಾಮೀಜಿ ಭಾವಚಿತ್ರಕ್ಕೆ ಪುಷ್ಪ ನಮನಗೈದರು. ಪ್ರೊಫೆಸರ್ ಎಸ್ಎಸ್ ಹದ್ಲಾಪುರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಶಶಿಧರ್ ಹದ್ಲಾಪುರ್ ಪ್ರಶಸ್ತಿ ವಾಚನ ಮಾಡಿದರು. ಈ ಸಂದರ್ಭದಲ್ಲಿ ಪದ್ಮಶ್ರೀ ಪುರಸ್ಕೃತ ಕೃಷಿ ವಿಜ್ಞಾನಿ ಡಾಕ್ಟರ್ ಅಬ್ದುಲ್ ಖಾದರ್ ನಡಕಟ್ಟಿನ್, ಮಲ್ಲಿಕಾರ್ಜುನ್ ಸುರ್ಕೋಡ್, ಹಾಲಪ್ಪ ತುರ್ಕಾಣಿ, ಮಲ್ಲಪ್ಪ ಹಾಳತೋಟದರ್, ಶಿವಯೋಗಿ ಹುಬ್ಬಳ್ಳಿ ಉಪಸ್ಥಿತರಿದ್ದರು. ಡಾಕ್ಟರ್ ಶಾಂತಾ ಲಕ್ಷ್ಮೇಶ್ವರ್ ಪ್ರಾರ್ಥನೆ ಮಾಡಿದರು. ಕೃಷ್ಣ ಜಿಂಗಾಡೆ ಸ್ವಾಗತಿಸಿದರು. ಅನ್ವರ್ ಹುಬ್ಬಳ್ಳಿ ನಿರೂಪಿಸಿದರು. ಇನ್ನು ಸಮಾರಂಭದ ನಂತರ ಪ್ರಶಸ್ತಿ ಪುರಸ್ಕೃತ ಶಂಕರಣ್ಣ ಸಂಕಣ್ಣವರ್ ತಮ್ಮ ತಂಡದ ಸದಸ್ಯರೊಂದಿಗೆ ಜೋಗತಿ ನೃತ್ಯ, ದೀಪ ನೃತ್ಯ ಹಾಗೂ ಜಾನಪದ ಕಲೆ ಪ್ರದರ್ಶಿಸಿದರು. Bureau report Irappa Gurikar, Dharwad news, Annigeri.
ಕ್ಷೇತ್ರ, ಇನ್ನೊಂದು ವರ್ಷ ಪರಿಸರ, ಇಂಥ ಅನೇಕ ಕ್ಷೇತ್ರಗಳಲ್ಲಿರುವಂತಹ ಸಾಧಕರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಿರುವಂತಹ ಈ ಸಮಿತಿಯವರು ಈ ವರ್ಷ ಜಾನಪದ ಕ್ಷೇತ್ರದ ಧ್ರುವತಾರೆ ಎನಿಸಿರುವಂತಹ ಶಂಕರಣ್ಣ ಸಂಕಣ್ಣವರಿಗೆ ಈ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇರೋದು ಬಹುಶಃ ನಮಗೂ ನಿಮಗೂ ಎಲ್ಲರಿಗೂ ಅತ್ಯಂತ ಸಂತೋಷವನ್ನುಂಟು ಮಾಡಿದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ನಮ್ಮ ಶಂಕರಣ್ಣ ಸಂಕಣ್ಣವರವರು ಒಂದು ಗ್ರಾಮೀಣ ಪ್ರದೇಶದ ಒಂದು ಶ್ರೇಷ್ಠ ಮತ್ತು ಅಪ್ಪಟ ಪ್ರತಿಭೆ. ಗ್ರಾಮೀಣ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದಿದ್ರು ಕೂಡ ಆ ಭೂಮಿಯ ಸತ್ವವನ್ನ ಹೀರಿ ಬೆಳೆದಿರುವಂತಹ ಶಂಕರಣ್ಣ ಇವತ್ತು ಜಾನಪದ ಕ್ಷೇತ್ರಕ್ಕೆ ಅದ್ಭುತವಾಗಿರುವಂತಹ ಒಂದು ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ದೇಶ ವಿದೇಶಗಳಲ್ಲಿ ಜಾನಪದ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿರುವಂಥ ಅಂತರಾಷ್ಟ್ರೀಯ ಖ್ಯಾತಿಯ ಕಲಾವಿದರೆನಿಸಿಕೊಂಡಿರುವಂಥವರು ಶಂಕರಣ್ಣ ಸಂಕಣ್ಣವರು. ನಿಜವಾಗಿಯೂ ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮ ಒಬ್ಬ ಗದಗ ಜಿಲ್ಲೆಯ ಗ್ರಾಮೀಣ ಪ್ರತಿಭೆ ಇವತ್ತು ದೇಶ ವಿದೇಶಗಳಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ಕೊಡ್ತಾರೆ ಅಂದ್ರೆ ಇದೊಂದು ಸಾಮಾನ್ಯವಾಗಿರುವಂತಹ ಸಾಧನೆಯಲ್ಲ. ಅಂಥ ಒಂದು ಅಪೂರ್ವ ಸಾಧನೆಗೆ ಅವರು ಭಾಜನರಾಗಿರುವ.
ಪರಮ ಪೂಜ್ಯ ಜಗದ್ಗುರುಗಳ ಸಂಪರ್ಕದಲ್ಲಿ ಇದ್ದಂಥವರು, ಇಲ್ಲಿ ನಡೆದ 22 ವರ್ಷಗಳ ಶಿವಾನುಭವದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು. ಆದರೆ ಪೂಜ್ಯರ ಬಗ್ಗೆ ಎರಡೇ ಮಾತು ಹೇಳುವುದಾದ್ರೆ, ಇಡೀ ಜನಸಮುದಾಯವನ್ನ ಯಾರ್ಯಾರು ಅವರ ಎದುರಿಗೆ ಬರ್ತಿದ್ರು, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ. ಸಕಲ ಜೀವಾತ್ಮರಿಗೆ ಲೇಸ ಬಯಸು ಅನ್ನುವ ವಚನದ ವ್ಯಾಖ್ಯವನ್ನ ಅಕ್ಷರಶಃ ಬದುಕಿ ತೋರಿಸಿದ ಮಹಾಪೂಜ್ಯರು ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿ. ಅವರು ಮಾಡಿದ ಕೆಲಸಗಳ ಅದ್ರ ಬಗ್ಗೆನೇ ದಿನಗಟ್ಟೆ ಹೇಳ್ಬೋದು. ಈ ಸಮಾರಂಭಕ್ಕೆ ಔಚಿತ್ಯವಾಗಿ 4 ಮಾತುಗಳನ್ನು ಮಾತ್ರ ನಾನು ಹೇಳ್ತೇನೆ. ಪೀಠಕ್ಕೆ ಬಂದ ಸಂದರ್ಭದಲ್ಲಿ ಮಠದಲ್ಲಿ ಏನೂ ಇರಲಿಲ್ಲ. ಹೋದವರು ನೀವು ನೋಡಿರಿ, ನಾನು ನೋಡಿದ್ದೇನೆ. ಸ್ವತಃ ಪ್ರಸಾದಕ್ಕೂ ತೊಂದರೆ ಇತ್ತು. ಮೊದಲು ಮಾಡಿದ್ದ ಕೆಲಸ ಅವರು ಡಂಬಳದಲ್ಲಿ ಮಠ.
ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಪೂಜ್ಯರಿಗೆ ಶ್ರೀ ಮಲ್ಲಿಕಾರ್ಜುನ್ ಸುರ್ಕೋಡ್ ಅವರು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
ದಿನ ಅಂತ ನಾನು ಭಾವಿಸ್ತೀನಿ. ಪರಿಸರಕ್ಕೆ ರಾಜ್ಯ ಪ್ರಶಸ್ತಿ ಬಂತು, ಪರಿಸರ ಕ್ಷೇತ್ರಕ್ಕೆ ಸಂಶೋಧನೆಗೆ ಪ್ರಶಸ್ತಿ ಬಂತು ನಮ್ಮ ರಾಜು ಸರ್ ಅಂಥವ್ರಿಗೆ. ಅತ್ಯಂತ ಉಪೇಕ್ಷಿತ ಕ್ಷೇತ್ರ ಅಂದ್ರೆ ಜನಪದ. ಏನ್ ಜನಪದ, ಏನ್ ಹಾಡೋದೈತಿ, ಅದ ಅಲ್ಲ ಹಳೇದ ಅನ್ನುವಂಥ ರೀತಿಯೊಳಗ ಅದಿತ್ತು ಜನಪದ ಸಾಹಿತ್ಯ. ಆ ಜನಪದ ಸಾಹಿತ್ಯವನ್ನ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಖ್ಯಾತಿಯನ್ನ ತಂದುಕೊಟ್ಟಂತಹ ಶ್ರೇಯಸ್ಸು ಶಂಕರಣ್ಣ ಅವರಿಗೆ ಸಲ್ಲತ್ತ ಅಂದ್ರೆ ಇದು ಸಣ್ಣ ಮಾತಲ್ಲ. ನಮ್ಮ ಹಳೆಯ ಕವಿಗಳು ಕೂಡ ಪಂಪ, ರನ್ನ, ಜನ್ನ ಮೊದಲಾದಂತಹ ಪ್ರಸಿದ್ಧ ಕವಿಗಳು ಕೂಡ ಜನಪದ ಸಾಹಿತ್ಯವನ್ನ ಅಷ್ಟಕ್ಕಷ್ಟೇ ಇಟ್ಟವರು. ಆದ್ರೆ ಮೊಟ್ಟ ಮೊದಲ ಕೃತಿಯಾದ
ಸ್ವೀಕರಿಸ್ತಾ ಇದ್ದಾರೆ. ಪೂಜ್ಯ ಶ್ರೀಗಳ ಆಶೀರ್ವಾದ ಅವರ ಮೇಲೆ ಇರಲಿ.
ಅದೊಂದು ಕೊಟ್ಬಿಡು, ಅದೊಂದು ಕೊಟ್ಬಿಡು ಸರ್. Sir, one second.
ಹಾವಿನ ತಿಂಡಿ ತಲೆಯ ಮ್ಯಾಲ ಕೊಡ ಅದರ ಮ್ಯಾಲ, ಸರ್ಪದ ತಿಂಡಿ ತಲೆಯ ಮ್ಯಾಲ ಕೊಡ ಅದರ ಮ್ಯಾಲ. ನೀರ ತರುವ ಹಾದಿಯಲ್ಲಿ, ನೀರ ತರುವ ಹಾದಿಯಲ್ಲಿ.